ಪ್ರಜ್ವಲ್ ರೇವಣ್ಣನದ್ದು ಎನ್ನಲಾದಂತಹ ಸೆಕ್ಸ್ ವಿಡಿಯೋಗಳ ಪೆನ್ ಡ್ರೈವ್ ನಮ್ಮಂಥವರನ್ನು ತುಂಬ ಘಾಸಿಗೊಳಿಸ್ಬಿಟ್ಟಿದೆ. ಪ್ರಾಮಾಣಿಕವಾಗಿ ಹೇಳೋದಾದರೆ, ನಾವು ಎಷ್ಟು ಆತಂಕಕ್ಕೆ ಒಳಪಟ್ಟಿದ್ದೇವೋ ಅಷ್ಟೇ ಪ್ರಮಾಣದಲ್ಲಿ ಪ್ರತಿ ಒಬ್ಬ ಪೌರ ಪ್ರಜ್ಞೆ ಇರುವಂತಹ ನಾಗರಿಕನಿಗೆ ಆತಂಕ ಇರಲೇಬೇಕು. ಯಾಕೆಂತಂದರೆ ಇದು ಆತನ ತೆವಲುಗಳ ಪೆನ್ ಡ್ರೈವ್ ಆಗಿ ಉಳಿದಿಲ್ಲ. ಇದು ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಮೇಲೆ ನಡೆದಂತಹ ಘನಘೋರವಾದಂತಹ ಅತ್ಯಾಚಾರದ ಪೆನ್ ಡ್ರೈವ್ ಅಂತಲೇ ನಾನು ಕನ್ಸಿಡರ್ ಮಾಡ್ಕೊಂಡಿರುವಂಥದ್ದು. ಆ ಕಾರಣಕ್ಕೋಸ್ಕರ ನೋವು ಉಣ್ತಾ ಇದೆ. ಇದು ಒಬ್ಬ ವ್ಯಕ್ತಿಯ ಅನೈತಿಕ ಚಟುವಟಿಕೆಗಳ ಪೆನ್ ಡ್ರೈವ್ ಆಗಿದ್ದರೆ ನಾವು ಪರಿಗಣಿಸಬೇಕಾಗಿದ್ದಿರಲಿಲ್ಲ. ಆದರೆ ನಾವೆಲ್ಲರೂ ಕೂಡ ಬಹಳ ನಂಬಿಕೆ ಇಟ್ಟು ಒಬ್ಬ ಸಂಸದನಾಗಿ ನಾವು ಆಯ್ಕೆ ಮಾಡಿದಾಗ ಯಾನಕ್ಕೋಸ್ಕರ ನಾವು ಆಯ್ಕೆ ಮಾಡಿರ್ತೀವಿ? ನಮ್ಮನ್ನೆಲ್ಲರನ್ನೂ ಕೂಡ ಕಾಯ್ತಾರೆ ಇವರು. ಇವರು ನಮ್ಮನ್ನು ಪ್ರಬಲವಾಗಿ ರೆಪ್ರೆಸೆಂಟ್ ಮಾಡ್ತಾರೆ, ನಮ್ಮನ್ನು ಪ್ರತಿನಿಧಿಸ್ತಾರೆ, ನಮ್ಮ ಪ್ರತಿನಿಧಿ ಅನ್ನೋ ಕಾರಣಕ್ಕೆ ಮಾಡಿರ್ತೀವಿ ಬಿಟ್ಟರೆ ಯಾವುದೋ ಒಂದು ಬಲಾಢ್ಯ ಕೋಮಿನ ವ್ಯಕ್ತಿ ಅಂತ ಹೇಳುವ ಕಾರಣಕ್ಕಲ್ಲ, ಹಣಕಾಸು ಇರುವಂತಹ ವ್ಯಕ್ತಿ ಅಂತ ಹೇಳುವಂಥ ಕಾರಣಕ್ಕಲ್ಲ, ಅಥವಾ ರಾಜಕೀಯ ಕುಟುಂಬಕ್ಕೆ ಸೇರಿದವನು ಅಂತಲ್ಲ. ಇದು ನಾವು ರಾಜಪ್ರಭುತ್ವದಲ್ಲಿ ಇರೋರಲ್ಲ, ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ. ಪ್ರಜಾಪ್ರಭುತ್ವದ ಆಶಯಗಳನ್ನು ನಾವು ಇವತ್ತು ಉಸಿರಾಡ್ತಾ ಇರುವಂಥದ್ದು ತುಂಬ ಬೇಸರ. ಪ್ರತಿನಿತ್ಯ ನಾನು ಯೋಚನೆ ಮಾಡುವಂಥದ್ದು ಹೇಗೆ ನಾವು ಉಳಿಯೋದು, ಒಬ್ಬ ಸಾಮಾನ್ಯ ನಾಗರಿಕ ಉಳಿಲಿಕ್ಕೆ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಏನಾದ್ರೂ ಅವಕಾಶಗಳಿದ್ದಾವ? ಈ ರೀತಿಯಾದಂತಹ ಏಸಿಗೆ ಹಿಡಿದಂತಹ ವ್ಯಕ್ತಿಗಳ ನಡುವೆ ಇವರನ್ನೆಲ್ಲ ನಾವು ಪ್ರತಿನಿಧಿಗಳಂತ ಕಳಿಸ್ತೇವೆ. ಈ ಪೆನ್ ಡ್ರೈವ್ ಹಗರಣದ ಸುತ್ತ ಒಂದು ಡಿಸೆಕ್ಷನ್ ಮಾಡಿ ನೋಡಿದ್ರೆ, ಒಂದು ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ನೋಡಿದ್ರೆ ಗಬ್ಬು ನಾರ್ತಾ ಇದೆ. ಗಬ್ಬು ನಾರುವಂಥ ಕೊಳೆತ ಹೆಣ ಇದು. ಏನು ಹೇಳೋಣ, ಇಲ್ಲಿ ನನಗೆ ವ್ಯಕ್ತಿಗಳ ನಡುವಿನ ಹಾದರಕ್ಕಿಂತ ಹೆಚ್ಚಾಗಿ ನನ್ನ ದೇಶದ ಭವಿಷ್ಯ ಕಾಡ್ತಾ ಇದೆ. ನನ್ನ ದೇಶದ ಪ್ರಜಾಪ್ರಭುತ್ವಕ್ಕೆ ಹಿಡಿದಂತಹ ಏನು ರಾಹುವಿನ ಬಗ್ಗೆ ನನಗೆ ಯೋಚನೆ ಬರ್ತಾ ಇದೆ. ಏನಿದು?
ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ? ಇಲ್ಲಿ ಸಂತೃಪ್ತರೂ ಇದ್ದಾರೆ, ಸಂತ್ರಸ್ತರೂ ಇದ್ದಾರೆ. ನಿಜವಾದ ಸಂತ್ರಸ್ತರು ಬರ್ತಿಲ್ಲ. ನಿಜವಾದ ಸಂತ್ರಸ್ತರು ಒಂದು 8-10 ಜನ ಬಂದು ನಿಂತಿರ್ಬೋದು. ಇನ್ನೆಷ್ಟೋ ಜನ ಹೆದರ್ಕೊಂಡು ಬರದಂಥ ಒಂದು ಸ್ಥಿತಿ ಇದೆ. ಇನ್ನಷ್ಟು ಜನ ಸಂತೃಪ್ತರಿದ್ದಾರೆ. ಅವರು ಅವರದೇ ಆದ ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಎಲ್ಲ ಅನೈತಿಕವಾದ ಕಾರಣಗಳು, ಹೆಚ್ಚುವರಿ ಅಧಿಕಾರವನ್ನು ಆಸ್ವಾದಿಸಲಿಕ್ಕೋಸ್ಕರ, ಹೆಚ್ಚುವರಿ ಹಣಕಾಸನ್ನು ಪಡೀಲಿಕ್ಕೋಸ್ಕರ, ಹೆಚ್ಚುವರಿ ಆಸ್ತಿಯನ್ನು ಕಬಳಿಸ್ಲಿಕ್ಕೋಸ್ಕರ, ಇನ್ಯಾವುದೋ ಅಧಿಕಾರಿಗಳನ್ನು ಸಪ್ರೆಸ್ ಮಾಡಲಿಕ್ಕೋಸ್ಕರ, ಅವರನ್ನ ಹತೋಟಿಗಳಿಗೆ ತಗೊಳ್ಳಕ್ಕೋಸ್ಕರ, ಇನ್ನು ಇಲ್ಲದಿರುವಂತಹ ಯಾವುದೋ ಪ್ರಭಾವವನ್ನು ಸಮಾಜದಲ್ಲಿ ಬೀರುವ ಕಾರಣಕ್ಕೋಸ್ಕರ ಅಧಿಕಾರಿಗಳು ಹಾಗೇನೆ ತಳಮಟ್ಟದ ಜನಪ್ರತಿನಿಧಿಗಳು ಹಾದರಕ್ಕಿಳಿಯುವಂಥದ್ದು ಇದೆಯಲ್ಲ, ಇದರ ನಡುವೆ ಜನಸಾಮಾನ್ಯ ಅಡಿಕೆ ಕತ್ರಿಲಿ ಅಡಕತ್ರಿಲಿ ಸಿಕ್ಕಾಕೊಂಡಂಗೆ ನರಳೋದಿದೆಯಲ್ಲ. ಉದಾಹರಣೆಗೆ ತಗೊಳ್ಳಿ, ಯಾರಾದರೂ ಒಬ್ಬರು ಆ ಪ್ರಾಂತ್ಯದಲ್ಲಿ ಒಂದು FIR ಮಾಡಿಸ್ಲಿಕ್ಕಾಗುತ್ತಾ ಇವುಗಳ ನಡುವೆ? ಸ್ವಾಮಿ ನನಗೆ ಹಿಂಗೆ ಆಗೋಗಿದೆ ಇಂಥವರಿಂದ ಅಂತ ಹೋಗಿ ಕೊಟ್ಟರೆ ಅದು FIR ಆಗುತ್ತೇನ್ರಿ? ಖಂಡಿತವಾಗ್ಲೂ ಆಗೋದಿಲ್ಲ. ಇದು ನಮ್ಮ ದೇಶಕ್ಕೆ ಬಂದಿರುವಂಥ ಒಂದು ದುರ್ದೈವ ಅಂತಲೇ ನಾನು ಅನ್ನುವಂಥದ್ದು. ಇದು ಮೊದಲನೇದನ್ನು ಅಲ್ಲ, ಕೊನೆಯದು ಕೂಡ ಆಗಲಿಕ್ಕಿಲ್ಲ. ಎಲ್ಲಿಯವರೆಗೆ ನಾವು ನಿಜವಾದ ಪ್ರಜೆಗಳಾಗೋದಿಲ್ವೋ, ಎಲ್ಲಿವರೆಗೆ ನಮಗೆ ಪೌರ ಪ್ರಜ್ಞೆ ಕಾಡೋದಿಲ್ವೋ, ಎಲ್ಲಿಯವರೆಗೆ ನಾವು ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಇರುವಂತಹ ನಾಗರಿಕರು ಅಂತ ನಮ್ಗೆ ಅನಿಸೋದಿಲ್ವೋ, ಅಲ್ಲಿಯವರೆಗೆ ಇವೆಲ್ಲವೂ ನಡೀತಾ ಇರುತ್ತೆ. ಇಲ್ಲಿ ಇವಾಗ ಹೇಳ್ತಿರೋದೇನು, ಇದು ಒಂದು ಷಡ್ಯಂತ್ರ, ಇದು ಒಂದು ಕ್ಲೀಶೆ ಪದ, ಸಿಕ್ಕಾಕೊಂಡಾಗೆಲ್ಲ ಷಡ್ಯಂತ್ರ ಷಡ್ಯಂತ್ರ ಅನ್ನುವಂಥದ್ದು. ಯಾಕಾದರೂ ಷಡ್ಯಂತ್ರ ಮಾಡ್ತಾರೆ? ಏನು ಇಲ್ಲದೆ ಷಡ್ಯಂತ್ರ ಮಾಡ್ತಾರೆ ಶೂನ್ಯದಲ್ಲಿ. ಈತ ಮಾಡಿರುವಂಥದ್ದು ಮತ್ತೊಂದು ಬಣದವರಿಗೆ ಆಹಾರ ಆಗ್ತಾ ಇದೆ ಅಷ್ಟೆ. ಅವರು ಅವರ ಉಳಿವಿಗೋಸ್ಕರ ಅದನ್ನು ಬಳಸ್ಕೊಂಡು ಅದನ್ನು ಹರಡ್ಕೊಂಡು ಕೂತಿದ್ದಾರೆ. ಈತ ಮಾಡಿರುವಂಥದ್ದು ನೀಚದ ಕೆಲಸದಾದರೆ ಪರಮನೀಚ ಕೆಲಸವನ್ನು ಮತ್ತೊಬ್ಬರು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಇವರಿವರ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಮತ್ತೊಬ್ಬರನ್ನು ತುಳಿಲಿಕ್ಕೋಸ್ಕರ, ಮತ್ತೊಬ್ಬರನ್ನು ಇನ್ನಿಲ್ಲದಂತೆ ಸಂಹಾರ ಮಾಡಲಿಕ್ಕೋಸ್ಕರ ಪ್ರಜಾಪ್ರಭುತ್ವದಲ್ಲಿ ಆಡ್ತಾ ಇರುವಂಥದ್ದನ್ನು ನಾಗರಿಕರಾಗಿ ನಾವು ನೋಡೋದಿದೆಯಲ್ಲ, ಅದಕ್ಕಿಂತ ಒಂದು ದುರ್ದೈವ ನಮಗಿನ್ನು ಬರಲಾರ್ದು. ನಾಗರಿಕರೆಲ್ಲರಿಗೂ ಕೂಡ ನಾನು ಎಚ್ಚರಿಸ್ತಾ ಇರುವಂಥದ್ದು, ಪ್ರೀತಿಯಿಂದ ನಿವೇದನೆ ಮಾಡ್ತಾ ಇರುವಂಥದ್ದು, ಇಂತಹ ಪ್ರಕರಣಗಳನ್ನು ಇದು ನಮಗೆ ಸಂಬಂಧಪಟ್ಟಂಥದ್ದಲ್ಲ ಅಂತ ಹೇಳಂತ ನಾವು ಸುಮ್ಮನೆ ಕೂತ್ಕೊಳ್ಳಂಗಿಲ್ಲ. ಇದು ಘನಘೋರವಾದಂಥ ಅಪರಾಧವೇ ಇದು.
ಅಧಿಕಾರಿಗಳು ನಮ್ಮನ್ನು ಕಾಯುವ ನಿಟ್ಟಿನಲ್ಲಿ ನಮ್ಮನ್ನು ತಮ್ಮ ಪ್ರಾಣ ಕೊಟ್ಟಾದರೂ ಕಾಪಾಡ್ತೇವೆ ಅಂತ ಪಣ ತೊಟ್ಟು ಪ್ರಮಾಣವನ್ನು ತಗೊಂಡು ಇನ್ಸ್ಪೆಕ್ಟರ್ ಆಗಿ ಬಂದಂತಹ ಮಹಿಳೆಯರು ಈತನ ಜೊತೆಯಲ್ಲಿ ತನ್ನ ಅಂಗಿಯನ್ನೇ ಬಿಚ್ಚುತ್ತಾರೆ, ಕಾಕಿ ಬಟ್ಟೆಯನ್ನು ಕಿತ್ತು ನೇತಾಕಿ ಸೆಕ್ಸ್ನಲ್ಲಿ ರೂಢಿಸ್ಕೊಳ್ತಾರೆ, ತೊಡಗಿಸ್ಕೊಳ್ತಾರೆ ಅಂತಂದರೆ ಆ ಕಾಕಿ ಬಟ್ಟೆಯ ಒಂದು ಇಂಟಿಗ್ರಿಟಿ, ಆ ಕಾಕಿ ಬಟ್ಟೆಯ ಗೌರವ, ಘನತೆ, ಅದಕ್ಕಿರುವಂತಹ ಅಸ್ಮಿತೆ, ಅದಕ್ಕಿರುವಂತಹ ಒಂದು ಏನು ಹೇಳ್ತೀರಿ, ಆ ಒಂದು ರೆಸ್ಪೆಕ್ಟ್ ಏನಿದೆ ಎಲ್ಲಿ ತಂದಿಟ್ಟಿದ್ದಾರೆ? ಇವರನ್ನು ನಾವು ಸಂತೃಪ್ತರು ಅಂತ ಕರಿಬೇಕಾ, ಸಂತ್ರಸ್ತರು ಅಂತ ಕರಿಬೇಕಾ ಹೇಳಿ? ಮೊದಲು SIT ಮಾಡಬೇಕಾಗಿದ್ದು ಕೆಲಸ, ಮೊದಲು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಬೇಕಾಗಿದ್ದು ಕೆಲಸ. ಇಂತಹ ನೀಚ ಅಧಿಕಾರಿಗಳನ್ನು ಮೊದಲು ಸಸ್ಪೆನ್ಷನ್ನಲ್ಲಿ ಇಡಬೇಕು. ಇವ್ರನ್ನ ಯಾವುದೇ ಕಾರಣಕ್ಕೆ ಸಂತ್ರಸ್ತರು ಅಂತ ಹೇಳೋಂಗಿಲ್ಲ. ಇವರು ಸಂತೃಪ್ತರೇ. ಇವರು ನಮ್ಮ ಪ್ರಜಾಪ್ರಭುತ್ವವನ್ನು, ಇವರು ನಮ್ಮ ಆಶಯಗಳನ್ನು, ಜನಸಾಮಾನ್ಯನ ನಂಬಿಕೆಯನ್ನು ಇವತ್ತು ಚರಂಡಿಗೆ ಹಾಕಿದಂತಹ ವ್ಯಕ್ತಿಗಳು. ಇವರನ್ನು ಮೊದಲು ಯಾವುದೇ ಕಾರಣಕ್ಕೂ ಬಿಡುವಂಗಿಲ್ಲ. ಯಾರು ಈಗ ಈ ಕೃತ್ಯವನ್ನು ಎಸಗಿದ್ದಾನೋ ಆತನ ಮೇಲೆ ಎಷ್ಟು ಬಲವಾದ ಆರೋಪಗಳಿದ್ದಾವೋ ಅಷ್ಟೇ ಬಲವಾದ ಆರೋಪವನ್ನು ಈ ಮಹಿಳೆಯರ ಮೇಲೂ ನಾನು ಹೊರಿಸ್ತೇನೆ. ಇವರು ಮಹಿಳೆಯರಲ್ಲ, ಇವರು ವ್ಯಕ್ತಿಗಳಲ್ಲ, ಇವರು ಅಧಿಕಾರಿಗಳಾಗಿದ್ದಾರೆ. ಅಧಿಕಾರದ ಒಂದು ಅಮಲಿನಲ್ಲಿ ಇವರು ಮಾಡಿರುವಂಥ ಕೃತ್ಯಗಳು ಇನ್ನಷ್ಟು ಅಧಿಕಾರ, ಇನ್ನಷ್ಟು ಹಣಕಾಸು, ಇನ್ನಷ್ಟು ಅಪಾಪಿತನ, ಇದಕ್ಕೆ ಒಂದು ಕೊನೆ ಇಲ್ವ? ಇದು ನಡೀತಿರುವುದಾದರೂ ಎಲ್ಲಿ? ಇದು ನಡೀತಾ ಇರುವಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ. ಇದನ್ನು ಕೇಳಬೇಕಾದಂಥವ್ರು ಯಾರು? ಮತದಾರರು ಕೇಳಬೇಕು, ಜನಸಾಮಾನ್ಯರೇ ಕೇಳಬೇಕು. ಇನ್ನೊಂದು ಕಡೆ ಇದನ್ನು ಹರಡ್ತಾ ಕೂತ್ಕೊಂಡಿದ್ದಾರೆ. ಹರಡುವಂಥ ವ್ಯಕ್ತಿಗೆ ಹಿಂದಿಲ್ಲ ಮುಂದಿಲ್ಲ, ಯಾವುದೇ ಯೋಚನೆಗಳಿಲ್ಲ. ಯಾರ ಮನೆ ಹೆಂಗಾರು ಹಾಳಾಕೊಂಡೋಗ್ಲಿ, ಯಾರ ಮರ್ಯಾದೆ ಆದರೂ ಕಿತ್ ಕೆರ ಆಗೋಗ್ಲಿ, ಅಥವಾ ಅವರನ್ನು ನೆಚ್ಕೊಂಡಿದ್ದಂತಹ ಎಲ್ಲ ಕುಟುಂಬಸ್ಥರು ಸಾರ್ವಜನಿಕವಾಗಿ ನೇಣಾಕೊಂಡು ಸಾಯಲಿ, ನನ್ನ ಅಧಿಕಾರ ಉಳ್ಕೊಳ್ಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಒಂದು ಮಸಾಕರಿಗೆ ಸಮಾನಪಟ್ಟಂಥ ವಿಚಾರ. ಒಂದು ಇಡೀ ಜನ ಸಮುದಾಯವನ್ನು ಒಂದು ಏನು ನಾಶ ಮಾಡಿದ ಹಾಗೆ, ಮಾನ ಮರ್ಯಾದೆ ಎಲ್ಲವನ್ನೂ ತಗೊಂಡು ಹೋಗಿ ರಸ್ತೆಯಲ್ಲಿ ಧೂಳಿಪಟ ಮಾಡಿದ ಹಾಗೆ, ಎಲ್ಲ ಹೆಣ್ಣು ಮಕ್ಕಳನ್ನು ಯಾವನೋ ಒಬ್ಬ ಎಲ್ಲೋ ಒಂದು ಕಡೆ ಬಳಕೆ ಮಾಡ್ಕೊಂಡ ಒಂದಿಷ್ಟು ವಿಡಿಯೋ ಮಾಡಿ ಇಟ್ಕೊಂಡಿದ್ದಿರ್ಬೋದು. ಇವ್ರುಗಳು ಮಾಡ್ತಾ ಇರುವಂಥದ್ದು ಏನು, ಅವರ ಮೇಲೆ ಆ ವಿಡಿಯೋಗಳನ್ನೇ ಇಟ್ಕೊಂಡು ಮತ್ತೆ ಮತ್ತೆ ಅತ್ಯಾಚಾರ ಮಾಡುವಂಥದ್ದು ಇದೆಯಲ್ಲ, ಇದು ಘನಘೋರವಾದಂಥ ಅಪರಾಧ ಅಂತ ನಮ್ಗೆ ಅನಿಸ್ಬಾರ್ದು. ಏನಾದರೂ ಇದ್ಕೊಂಡು ಇವತ್ತು ಎಲ್ಲರೂ ಕೂಡ ಸಮಜಾಯಿಷಿಗಳನ್ನ ಕೊಟ್ಕೊಂಡು ನಿಂತ್ಕೊತಾ ಇದ್ದಾರೆ. ನಾನು ಮಾಡಿದ ತಪ್ಪಲ್ಲ, ಅವನು ಮಾಡಿದ ತಪ್ಪು, ಅವನು ಮಾಡಿದ್ದು ಸರಿಯಲ್ಲ, ನಾನು ಮಾಡಿದ್ದು ಸರಿ. ಎಲ್ಲಿದೆ ರೀ ಮರ್ಯಾದೆ ಇರುವಂಥವರು, ಮಾನ ಮರ್ಯಾದೆ ಇರುವಂಥದ್ದು? ಇವತ್ತು ತುಂಬ ಯೋಚನೆಗೊಳಪಡ್ತಾ ಇದ್ದೀವಿ ನಾವು. ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕವಾದಂಥ ಪಕ್ಷಗಳು ಇರಬೇಕು. ಅದು ಯಾವುದಾದ್ರೂ ಪಕ್ಷ ಆಗಲಿ, ಯಾವುದೋ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಇರುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಶ್ರೇಯಸ್ಸು. ಆ ಲೋಕಲ್ ಆದಂತಹ ಸಮಸ್ಯೆಗಳನ್ನು ಅಡ್ರೆಸ್ ಮಾಡಲಿಕ್ಕೆ, ಲೋಕಲ್ ಆದಂತಹ ನಾಗರಿಕರ, ಸ್ಥಳೀಯ ನಾಗರಿಕರ ಭಾವನೆಗಳನ್ನು ಕೇಂದ್ರಕ್ಕೆ ರವಾನಿಸಲಿಕ್ಕೆ ಅಥವಾ ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಬೇಕಂತಂದರೆ ಒಂದು ಪ್ರಾದೇಶಿಕ ಪಕ್ಷ ಉಳ್ಕೊಳ್ಬೇಕಾಗುತ್ತೆ. ಪ್ರಾದೇಶಿಕ ಪಕ್ಷದವರು ಕೂಡ ಯೋಚನೆ ಮಾಡಬೇಕು. ನಮಗೆ ಒಂದು ಮೊರಾಲಿಟಿ ಎಷ್ಟು ಮುಖ್ಯ ಆಗುತ್ತೆ. ನಮ್ಮ ಒಂದು ಧೈರ್ಯ ನಿಂತ್ಕೊಳ್ಳೋದೇ ಮೊರಾಲಿಟಿ ಬಗ್ಗೆ. ಯಾರೋ ಒಬ್ಬ ಈ ಕೃತ್ಯವನ್ನು ಮಾಡಿದಂಥ ತಕ್ಷಣ ಇಡೀ ಒಂದು ಪಕ್ಷ ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆ ಇಲ್ಲ. ಹಂಗಂತ ಹೇಳ್ಬಿಟ್ಟು ನೀವು ನಾವು ಎಲ್ಲರೂ ಕೂಡ ಸಮಜಾಯಿಷಿ ಕೊಡುವಂಥ ಸ್ಥಿತಿಗೆ ಬಂದರೆ ಅದರ ಅರ್ಥ ಏನು ಬರುತ್ತೆ? ನಮ್ಮಲ್ಲಿ ಏನು ನಡೆದರೂ ನಾವು ಬಿಟ್ಕೊಡಂಗಿಲ್ಲ. ಇದು ಪ್ರತಿಯೊಬ್ಬರು ಫಾಲೋ ಮಾಡಬೇಕಾದಂಥದ್ದು. ತಪ್ಪು ತಪ್ಪೇ, ತಪ್ಪಕ್ಕಿಂತನೂ ಇದು ದೊಡ್ಡ ಅಪರಾಧ, ಘನಘೋರವಾದಂಥ ಅಪರಾಧಗಳು ಮಾಡಿದಾಗ ಇವರು ನಮ್ಮಲ್ಲಿಲ್ಲ ಅಂತ ಹೇಳುವಂಥದ್ದನ್ನು ಒಂದು ಕುಟುಂಬ ಮಾಡಬೇಕು, ಒಂದು ಸಮುದಾಯ ಮಾಡಬೇಕು, ಒಂದು ಪಕ್ಷ ಮಾಡಬೇಕು, ಒಂದು ಸಮಾಜ ಮಾಡಬೇಕು. ಅದಕ್ಕೆ ಯಾವುದೇ ಬಣ್ಣಗಳನ್ನು ಹಚ್ಚಬಾರ್ದು ನಾವು. ಅದು ರಾಜಕೀಯ ಬಣ್ಣವಾಗೂ ಇರಬಾರ್ದು, ಸಮುದಾಯದ ಬಣ್ಣಗಳಿರಬಾರ್ದು, ಜಾತಿ ಬಣ್ಣ ಇರಬಾರ್ದು, ಧರ್ಮದ ಬಣ್ಣ ಇರಬಾರ್ದು. ಅವ್ರು ಮಾಡಿದ್ರೆ ತಪ್ಪು, ನಾವು ಮಾಡಿದ್ರೆ ತಪ್ಪಲ್ವಾ? ಅತ್ಯಾಚಾರ ಅತ್ಯಾಚಾರವೇ, ಕೊಲೆ ಕೊಲೆ, ಸುಲಿಗೆ ಸುಲಿಗೆ, ಭ್ರಷ್ಟಾಚಾರ ಭ್ರಷ್ಟಾಚಾರವೇ. ಯಾರು ಮಾಡಿದರೇನು? ಇದು ನಾವು ಅರ್ಥ ಮಾಡ್ಕೊಳ್ಳದೆ ಇವತ್ತು ಅದನ್ನು ಸಮಜಾಯಿಷಿಗೆ ಎಳೆದಿರುವಂಥದ್ದು ಮತ್ತಷ್ಟು ಗಬ್ಬೇಳ್ತಾ ಇದೆ, ಮತ್ತಷ್ಟು ಗಬ್ಬೇಳ್ತಾ ಇದೆ. ಹೌದು, ತಪ್ಪಾಗಿದೆ, Let the law take its own course ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬರು ಮಾತಾಡಬೇಕು. ಕಾನೂನಿಗೆ ತಲೆಬಾಗುವಂಥ ಕೆಲಸವನ್ನು ಮಾಡಿದ್ದೇ ಆಗಿದ್ದರೆ ನಾವು ದೊಡ್ಡವರಾಗ್ತೀವಿ, ಮತ್ತೆ ಅಲ್ಲಿ ನಮಗೆ ಬಲ ಬರುತ್ತೆ, ಬಲ ಬರುತ್ತೆ, ಬಲ ಬರುತ್ತೆ. ಜನ ಒಪ್ಕೊಳ್ತಾರೆ. ಜನರು ಯಾರು ದಡ್ರಿಲ್ಲ. ಯಾವನೋ ಒಬ್ಬ ಮಾಡಿದ್ದನ್ನು ಸಾರ್ವತ್ರೀಕರಣಗೊಳಿಸಲಿಕ್ಕೆ ಯಾರೂ ತಯಾರಿಲ್ಲ. ಒಂದು ಕುಟುಂಬಕ್ಕೆ ಅದನ್ನು ನಾವು ಸಾರ್ವತ್ರೀಕರಣಗೊಳಿಸ್ಲಿಕ್ಕೆ ಬರೋದಿಲ್ಲ. ಒಂದು ಪಕ್ಷಕ್ಕೆ ಆ ಕಂಟಕವನ್ನು, ಕಳಂಕವನ್ನು ಹಚ್ಚಲಿಕ್ಕೆ ಬರೋದಿಲ್ಲ. ಒಂದಿಷ್ಟು ವಿವೇಕ ವಿವೇಚನೆ ಇರುವವರು ಯಾರೂ ಈ ಕೆಲಸವನ್ನು ಮಾಡಲಾರರು. ಆದರೆ ಮೊಟ್ಟ ಮೊದಲು ನಿಲ್ಲಬೇಕಾದವನು ಕುಟುಂಬದವನು, ಮೊಟ್ಟ ಮೊದಲಾಗಿ ನಿಲ್ಲಬೇಕಾದವನು ಪಕ್ಷದವನು, ಮೊಟ್ಟ ಮೊದಲಾಗಿ ನಿಲ್ಲಬೇಕಾದವನು ಸಮುದಾಯದವನು. ಈತ ನಮ್ಮಲ್ಲಿರಲಿಕ್ಕೆ ಅರ್ಹತೆಯನ್ನು ಕಳ್ಕೊಂಡಿದ್ದಾನೆ. ನಾವು are boycotting him, ಬಹಿಷ್ಕರಿಸ್ತಿದ್ದೇವೆ. ಬೇಕಾದರೆ ಕಾನೂನಿನ ಮೊರೆ ಹೋಗಲಿ, ಕಾನೂನಿನ ಸಹಾಯ ತಗೊಳ್ಳಿ, ಯಾವುದೇ ಕಳಂಕರಹಿತ ವ್ಯಕ್ತಿ ಅಂತ ಅವರು ನಿರೂಪಿಸ್ಕೊಂಡು ಬರಲಿ, ಅಲ್ಲಿಯವರೆಗೆ ನಮ್ಮಲ್ಲಿಲ್ಲ ಆತ ಅಂತ ಹೇಳುವಂಥ ಕೆಲಸವನ್ನು ನಾವು ಮಾಡಲೇಬೇಕಾಗ್ತದೆ. ಇವತ್ತು ಈ ಪೆನ್ ಡ್ರೈವ್ ಅನ್ನುವಂಥದ್ದು ಏನಿದೆ ಅದು ತುಂಬ ಪ್ರಶ್ನೆಗಳನ್ನ ಏಳಿಸ್ತಾ ಇದೆ. ಒಂದು ಪೀಪಲ್ಸ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಅನ್ನುವಂಥದ್ದನ್ನು ನಾನು ಓದ್ತಾ ಇದ್ದೆ. ಓದಬೇಕಾದ್ರೆ ಇವೆಲ್ಲವೂ ಕೂಡ ನಿಜಕ್ಕೂ ಕೂಡ ಚಾಲ್ತಿಲಿದೆಯಾ? ಇವರುಗಳು ಇದನ್ನು ಶಿರಸಾವಹಿಸಿ ಪಾಲಿಸ್ತಾ ಇದ್ದಾರಾ? ನಾವು ನಿಜವಾಗ್ಲೂ ಪ್ರಜಾ ಸೇವಕರನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವ? ನಾವು ಯಾವ ಮಾನದಂಡದಲ್ಲಿ ಇವ್ರನ್ನೆಲ್ಲರನ್ನು ಆಯ್ಕೆ ಮಾಡ್ತಾ ಇದ್ದೇವೆ? ಯಾಕೆ ಇಷ್ಟೊಂದು ಹೆಣ್ಣು ಮಕ್ಕಳು ಮಳೆ ಹುಳುಗಳ ರೀತಿಯಲ್ಲಿ ದಬದಬ ದಬದಬ ಅಂತ ಹೇಳಿ ಈ ವ್ಯಕ್ತಿಗಳ ಕಡೆ ಹೋಗಿ ಬೀಳ್ತಾ ಇದ್ದಾರೆ? ಒಂದು ಲಜ್ಜೆಗೇಡಿ ಒಂದು ಸಂಸ್ಕೃತಿ, ಒಂದು ಲಜ್ಜೆಗೇಡಿ ಒಂದು ಸಮಾಜ ಸೃಷ್ಟಿಯಾಗ್ತಾ ಇದೆಯಲ್ಲ, ಯಾರು ಇದಕ್ಕೆಲ್ಲ ಕಾರಣ? ಯಾವುದು ಇದಕ್ಕೆಲ್ಲ ಕಾರಣ? ಇದು ನನಗಿರುವಂತಹ ಒಂದು ಪ್ರಶ್ನೆ ಆಗ್ತಾ ಇದೆ. ನಮಗಿನ್ನೂ ಅರ್ಥ ಆಗದೇ ಇರುವಂಥದ್ದು, ಈ ತಪ್ಪಿತಸ್ಥ ಅಧಿಕಾರಿಗಳು ತಮ್ಮ ಇಲಾಖೆಯ ಎಲ್ಲ ಒಂದು ಕೋಡ್ ಆಫ್ ಕಾಂಡಕ್ಟ್ ಅಂತ ಅದೆಲ್ಲವನ್ನು ಮೀರಿ ತಮ್ಮ ಒಂದು ಜವಾಬ್ದಾರಿಗಳನ್ನೆಲ್ಲ ಮರೆತು ಈ ರೀತಿಯಾದಂಥ ಥರ್ಡ್ ಗ್ರೇಡ್ ಲೆವೆಲ್ಲಿಗೆ ಇಳಿದಾಗ ಅವರನ್ನು ಯಾಕೆ ಕನಿಷ್ಠ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ನಿಗೆ ಅವರನ್ನು ತಂದಿಲ್ಲ ಅನ್ನುವಂಥದ್ದು ಆಶ್ಚರ್ಯ ಆಗುತ್ತೆ. ಅದರಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರಬೇಕಾದಂಥ ಹೆಣ್ಣುಮಗಳನ್ನು ಅಲ್ಲಿಯ ಹಿರಿಯ ಅಧಿಕಾರಿಗಳು ಯಾಕೆ ಇನ್ನೂ ಪ್ರಶ್ನೆನೇ ಮಾಡಿರಲಿಲ್ಲ? ಈಗ ಮಾಡ್ತಿರ್ಬೋದು. ಹಾಗಾಗಿ SIT ತನಿಖೆ ಮಾಡಬೇಕಾದ್ರೆ ಒಂದು ಒಂದು 360 ಡಿಗ್ರಿ ಪರ್ಸ್ಪೆಕ್ಟಿವಲ್ಲಿ ನೋಡಬೇಕಾಗ್ತದೆ. ಕೇವಲ ಯಾವುದೋ ಒಂದು ಹೆಣ್ಣು ಗಂಡಿನ ನಡುವಿನ ಒಂದು ಲೈಂಗಿಕ ಚಟುವಟಿಕೆ ರೀತಿ ಒಂದು SIT case, ಅಂದರೆ Suppression of Immoral Trafficking Act ಅಂತೀವಲ್ಲ, ಪ್ರಾಸ್ಟಿಟ್ಯೂಷನ್ ಕೇಸ್ ಥರ ನೋಡುವಂಥದ್ದಲ್ಲ ಇವೆಲ್ಲ. ಇದು ನಮ್ಮ ಇಡೀ ದೇಶದ ಒಂದು ಭವಿಷ್ಯದ ಮೇಲೆ ಹಾಕಿದಂತಹ ದೊಡ್ಡ ಕಲ್ಲಿದು. ಜನಪ್ರತಿನಿಧಿಗಳು ಮಾಡಿರುವಂತಹ ದೊಡ್ಡ ಒಂದು, ಏನು ಹೇಳ್ತೀರಿ, ನಂಬಿಕೆ ಮೇಲೆ ಹಾಕಿದಂತಹ ದೊಡ್ಡ ಕಲ್ಲು, ನಂಬಿಕೆ ದ್ರೋಹ ಇದು. ಮತದಾರರ ಮೇಲೆ ಮಾಡಿದಂತಹ ದೊಡ್ಡ ಒಂದು ಹಲ್ಲೆ ಇದು. ಅವರ ಎದೆಗೆ ತುಂಬ ದೊಡ್ಡ ಬರ್ಜಿಲ್ ತಿವ್ದಂಗಾಗಿರುತ್ತೆ. ಅದೇ ರೀತಿಯಾಗಿ ಯಾರೋ ಪಾತ್ರರಾಗಬೇಕಾದಂಥ ಜನಗಳಿಗೆಲ್ಲ ಸಿಗಬೇಕಾದ ಕೆಲಸಗಳನ್ನ ಯಾರೋ ಅಪಾತ್ರರು ತಗೊಂಡ್ಬಿಟ್ಟಿದಾರಲ್ಲ ಅಂತಲೂ ನಂಗೆ ಅನಿಸುತ್ತೆ. ಎಲ್ಲೆಲ್ಲೋ ಹಣ ಕೊಟ್ಟು, ಎಲ್ಲೆಲ್ಲೋ ಲಂಚ ಕೊಟ್ಟು, ಭ್ರಷ್ಟ ಭ್ರಷ್ಟ ವಾಮ ಮಾರ್ಗಗಳಿಂದ ಕೆಲಸಕ್ಕೆ ಬಂದವರು ಈ ರೀತಿಯಾದಂತಹ ಪಲ್ಲಂಗಕ್ಕೆ ಇರುವಂಥ ಕೆಲಸಗಳನ್ನ ಮಾಡಿಬಿಟ್ಟಿದ್ದಾರೆ ಅಂತನೂ ಅನಿಸೋದು ಸಹಜ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಯಾರು ಯಾರು ಎಷ್ಟೆಷ್ಟು ಹಣಕಾಸು ಮಾಡಿದ್ದಾರೆ, ಯಾವ ರೀತಿಯಾದಂತಹ ಅಧಿಕಾರಗಳನ್ನು ಪಡೆದಿದ್ದಾರೆ, ಎಷ್ಟು ಆಸ್ತಿ ಪಾಸ್ತಿಗಳನ್ನು ಇವರು ತಿಂದು ಮುಕ್ಕಿದ್ದಾರೆ ಅನ್ನುವಂಥದ್ದು ಚರ್ಚೆ ಆಗಬೇಕು, ತನಿಖೆ ಆಗಬೇಕು. ಜನಪ್ರತಿನಿಧಿಗಳ ಕಾಯಿದೆ ಎಲ್ಲಿ ಉಲ್ಲಂಘನೆ ಆಗಿದೆ, ಅದ್ರ ಬಗ್ಗೆನೂ ಚರ್ಚೆ ಆಗಬೇಕು, ತನಿಖೆ ಆಗಬೇಕು. ಅದೇ ರೀತಿಯಾಗಿ ಬೇರೆ ಕಾನ್ಸ್ಪಿರಸಿಗಳು ಯಾವ ಯಾವ ರೀತಿಯಾಗಿ ಒಂದು ಪಕ್ಷವೇ ಇಲ್ಲ ರೀತಿಯಲ್ಲಿ ಇವತ್ತು ಹುನ್ನಾರಗಳು ನಡೀತಾ ಇದ್ದಾವೆ. ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಒಂದು ಸೌಂದರ್ಯವೇ ಹಾಳ್ಗೆಡುವ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಬಲವಾಗಿ ಉಳ್ಕೊಳ್ಬೇಕು ಅಂತಂದರೆ, ಜೀವಂತವಾಗಿರಬೇಕು ಅಂತಂದರೆ, ಉಸಿರಾಡ್ತಾ ಇರಬೇಕು ಅಂತಂದರೆ ತಳಮಟ್ಟದ ಪಕ್ಷಗಳು ಪ್ರಬಲವಾಗಿರಬೇಕು. ಎಲ್ಲ ರಾಜ್ಯಗಳಲ್ಲಿ ಯಾವುದೇ ಪಕ್ಷಗಳಿಗೂ ಸ್ಥಾನವಿಲ್ಲ ಅಂತಂದರೆ ಅದು ಮತ್ತೆ ಒಂದು ರೀತಿಯ ದಬ್ಬಾಳಿಕೆಯ ಸಂಸ್ಕೃತಿಯೇ ಬಂದು ನಿಂತ್ಕೊಳ್ತದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಕೆಟ್ಟ ಕುಲಗೆಟ್ಟು ಹೋಗ್ಬಿಟ್ರೆ ಅದಕ್ಕಿಂತ ಕೆಟ್ಟ ಆಳ್ವಿಕೆ ಮತ್ತೊಂದು ಪ್ರಪಂಚದಲ್ಲಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ದುರಾತ್ಮರೆಲ್ಲರೂ ಕೂಡ ಪ್ರತಿನಿಧಿಗಳಾಗಿ ಬಂದ್ಬಿಡ್ತಾವೆ, ಕಳ್ಳರೆಲ್ಲ ಸಂಸದರಾಗಿ ಬಂದ್ಬಿಡ್ತಾರೆ.
ಇದಕ್ಕೆ ಅವಕಾಶ ಇದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಒಂದು ವೀಕ್ನೆಸ್ ಹೌದು, ಒಂದು ಬ್ಯೂಟಿನೂ ಹೌದು. ಎಲ್ಲರಿಗೂ ಸಮಾನ ಅವಕಾಶ. ಆದರೆ ಭ್ರಷ್ಟರು ಬರೋದು, ಸಾತ್ವಿಕರು ತೆರೆಮರೆಗೆ ಹೋಗುವಂಥದ್ದಾದರೆ ಉಳಿಗಾಲ ಇರೋದಿಲ್ಲ. ಹಾಗಾಗಿ SIT ಅವರಲ್ಲಿ ನಿವೇದನೆ ಮಾಡ್ತಾ ಇರುವಂಥದ್ದು, ಒಂದು ಬಲಿಷ್ಠವಾದ ತಂಡವಾಗಿ ನೀವು ಈ ಒಂದು ತನಿಖೆಯನ್ನು ಮಾಡಬೇಕು. ನಿಮ್ಮಲ್ಲಿ ಎಷ್ಟು ಎಕ್ಸ್ಪರ್ಟೀಸ್ ಇದೆ, ನಿಮ್ಮಲ್ಲಿ ಎಕ್ಸ್ಪರ್ಟ್ಸ್ ಎಷ್ಟು ಜನ ಇದ್ದಾರೆ, ನಿಮ್ಮಲ್ಲಿ ಬೇರೆ ಬೇರೆ ವಿಂಗ್ನಲ್ಲಿ ಯೋಚನೆ ಮಾಡುವವರು ಯಾರ್ಯಾರಿದ್ದಾರೆ, ಅದು ಸೈಬರ್ ಕ್ರೈಮ್ ಆಗ್ಬೋದು ಅಥವಾ ಸೈಕೋಪಾತ್ಗಳನ್ನ ತನಿಖೆ ಮಾಡುವಂತಹ ಎಕ್ಸ್ಪರ್ಟ್ಸ್ ಆಗ್ಬೋದು, ಸೈಕಾಲಜಿಸ್ಟ್ಗಳು ಯಾರು, ಸೈಕ್ಯಾಟ್ರಿಸ್ಟ್ಗಳು ಯಾರು, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಯಾರು, ಅಥವಾ ಈ ಆಸ್ತಿ ಪಾಸ್ತಿಗಳ ತನಿಖೆ ಮಾಡುವಂತಹ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಗೆ ಸಂಬಂಧಪಟ್ಟಂಥವ್ರು ಯಾರು, ಇವರೆಲ್ಲರನ್ನ ಇಟ್ಕೊಳ್ತಾ ಸಂತ್ರಸ್ತರನ್ನ ಸಂತೈಸಿ, ಈ ಸಂತೃಪ್ತರು ಯಾರಿದ್ದಾರೆ ಅವ್ರಿಗೂ ಒಂದು ವಾರ್ನಿಂಗನ್ನು ನಾವು ಕೊಡಬೇಕು. ಅವರು ಬಂದು ಅವರ ಒಂದು ಟೆಸ್ಟಿಮನಿನ, ಅವರ ಹೇಳಿಕೆಗಳನ್ನು ಬಂದು ಕೊಡಬೇಕು. ಅವರು ನಾವು ತಪ್ಪು ಮಾಡಲಿಲ್ಲ, ನಮ್ಮಿಂದ ತಪ್ಪು ಮಾಡಿಸಲಾಗಿದೆ ಅಂತ ಅವ್ರು ಕೊಡಬೇಕು. ಕೊಡಲಿಲ್ಲ ಅಂತಂದರೆ ಅವರನ್ನು ತಪ್ಪಿತಸ್ಥರಂತಲೇ ನಾವು ಪರಿಗಣಿಸಬೇಕು. ಅವರು ಅಧಿಕಾರಿಗಳಾಗಿದ್ದಾರೆ, ಪವರ್ಫುಲ್ ಪರ್ಸನ್ಸ್ ಅವರು. ನಾವು ಪ್ರೆಸ್ಯೂಮ್ ಮಾಡಬೇಕಾಗಿದ್ದು ಅವರು ಸಂತ್ರಸ್ತರಾಗಲಿಕ್ಕೆ ಯಾವುದೇ ಚಾನ್ಸಸ್ ಇಲ್ಲ ಅಂತ ಹೇಳುವಂಥದ್ದು. ಆ ಕೆಲಸದವಳ ಥರ ಅಲ್ಲ ಅವರು, ಮನೆ ಕೆಲಸದ ಹೆಣ್ಣುಮಗಳ ಥರ ಆಡ್ಲಿಕ್ಕೆ ಬರೋದಿಲ್ಲ ಇವ್ರ ಕೈಲಿ. ಹಾಗಾಗಿ ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಈ ಸಂತ್ರಸ್ತರನ್ನು ನೋಡುವಂಥದ್ದು, ಸಂತೃಪ್ತರನ್ನು ವಿಂಗಡಿಸಿ ಅವರನ್ನು ಸಪರೇಟ್ ಮಾಡಿ ನೋಡುವಂಥದ್ದನ್ನು ಮಾಡಿದಾಗ ಈ ಒಂದು ಪ್ರಕರಣಕ್ಕೆ ನಿಜವಾದ ಒಂದು ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ. ಮತ್ತೆ ಇದು ಮರುಕಳಿಸಲಾರದು ಅಂತ ಹೇಳುವಂಥ ಒಂದು ಭಾವನೆ. ಇದಕ್ಕೆ ನಾವು ನ್ಯಾಯ ಕೊಡಿಸಿದ್ರೆ ಮತ್ತೆ ಮತ್ತೆ ನಮ್ಮ ಕರ್ನಾಟಕಕ್ಕೆ ಇದು ರಾಹು ಕೇತುಗಳ ಥರ ನಮ್ಮನ್ನು ಬಾಧಿಸಲ್ಲ. ಇದು ನಮಗೆ ಖಂಡಿತವಾಗ್ಲೂ ಮುಕ್ತಿ ಸಿಗುತ್ತೆ. ದಯಮಾಡಿ SIT ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇರುವಂಥದ್ದು, ಒಂದು ಅತ್ಯುತ್ಕೃಷ್ಟವಾದಂತಹ ತನಿಖೆಯನ್ನು ಮಾಡಿ ತಪ್ಪಿತಸ್ಥರು ಯಾರೇ ಆಗಿರಲಿ ಅವರನ್ನು ಯಾವುದೇ ಪೂರ್ವಾಗ್ರಹಗಳಿಲ್ಲದೆ, ಯಾವುದೇ ರೀತಿಯ ಭಯಗಳಿಲ್ಲದೆ ಅವರನ್ನು ಕಾನೂನಿನ ಸಮಕ್ಷಮ ತಂದು ನಿಲ್ಲಿಸುವಂಥ ಕೆಲಸ. ಮತ್ತೆ ಹೇಳ್ತಾ ಇರುವಂಥದ್ದು, ಇದು ಒಬ್ಬ ವ್ಯಕ್ತಿಯ ಕಡೆ ಟಾರ್ಗೆಟ್ ಮಾಡಿ ಹೇಳುವಂಥದ್ದಲ್ಲ. ಇದು ಒಂದು ಕಾನ್ಸ್ಪಿರಸಿ ಇದೆ, ಒಂದು ಗುಂಪು ಕೃತ್ಯ ಇದೆ, ಒಂದು ಅಪರಾಧಿಕ ಗುಂಪು ಕೆಲಸ ಮಾಡ್ತಾ ಇದೆ. ಇನ್ನೊಂದು ಕಡೆ ಅಧಿಕಾರಿಗಳು ತಮ್ಮನ್ನು ತಾವು ತಮ್ಮ ತೆವಲಿಗೋಸ್ಕರ ತಮ್ಮ ಅಧಿಕಾರ, ತಮ್ಮ ಸ್ಥಾನಮಾನ, ತಮ್ಮ ಜವಾಬ್ದಾರಿಗಳ ಎಲ್ಲವನ್ನು ಕೂಡ ಈ ಒಂದು ಪಲ್ಲಂಗದ ವ್ಯವಸ್ಥೆಯಲ್ಲಿ ತಂದು ಹಾಸಿ ಹರ್ದು ಹರಿದು ಮಲ್ಲಿಗೆ ಹೂಗಳ ರೀತಿಯಲ್ಲಿ ಹರಡಿ ಅದ್ರ ಮೇಲೆ ಮಲ್ಕೊಂಬಿಟ್ಟಿದ್ದಾರೆ. ಇದು ಶೋಭೆ ತರುವಂಥ ಕೆಲಸ ಅಲ್ಲ. ಇದನ್ನು ಪ್ರಶ್ನಿಸುವಂಥದ್ದನ್ನು ನಿಷ್ಪಕ್ಷಪಾತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಪ್ರತಿಯೊಬ್ಬ ಪೌರ ಪ್ರಜ್ಞೆ, ನಾಗರಿಕ ಪ್ರಜ್ಞೆ ಇಟ್ಕೊಂಡು ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸುವ ನಿಟ್ಟಿನಲ್ಲೇ ನಾವು ಪ್ರಶ್ನೆ ಮಾಡಬೇಕು. ಬಿಟ್ಟರೆ ಇನ್ಯಾವುದೋ ಪೂರ್ವಾಗ್ರಹಗಳನ್ನ ಇಟ್ಕೊಂಡು ಒಬ್ಬ ವ್ಯಕ್ತಿಯ ಕಡೆ ಕಾನ್ಸಂಟ್ರೇಟ್ ಮಾಡುವಂಥದ್ದು ಸಲ್ಲದು ಅಂತ ಹೇಳೋದು ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.